ದಾಂಡೇಲಿಯ ತಾಲೂಕು ಆಡಳಿತ ಸೌಧದಲ್ಲಿ ಪಂಚ ಗ್ಯಾರಂಟಿ ಯೋಜನೆಯ ಮಾಸಿಕ ಪ್ರಗತಿ ಪರಿಶೀಲನಾ ಸಭೆ. ದಾಂಡೇಲಿ ನಗರದ ಅಂಬೇವಾಡಿಯಲ್ಲಿರುವ ತಾಲೂಕು ಆಡಳಿತ ಸೌಧದ ಸಭಾಂಗಣದಲ್ಲಿ ಪಂಚ ಗ್ಯಾರಂಟಿ ಯೋಜನೆಯ ಮಾಸಿಕ ಪ್ರಗತಿ ಪರಿಶೀಲನಾ ಸಭೆಯು ಪಂಚ ಗ್ಯಾರಂಟಿ ಯೋಜನೆಯ ತಾಲೂಕು ಅನುಷ್ಠಾನ ಸಮಿತಿಯ ಅಧ್ಯಕ್ಷರಾದ ರಿಯಾಜ್ ಬಾಬು ಸೈಯದ್ ಅವರ ಅಧ್ಯಕ್ಷತೆಯಲ್ಲಿ ಇಂದು ಶುಕ್ರವಾರ ಮಧ್ಯಾಹ್ನ 12 ಗಂಟೆ ಸುಮಾರಿಗೆ ಜರುಗಿತು. ಸಭೆಯಲ್ಲಿ ಗೃಹಲಕ್ಷ್ಮಿ ಯೋಜನೆಯಿಂದ ವಂಚಿತರಾದ ಫಲಾನುಭವಿಗಳಿಂದ ಅರ್ಜಿಗಳನ್ನು ಹಾಗೂ IT ಮತ್ತು ಜಿಎಸ್ಟಿ ಸಮಸ್ಯೆ ಪರಿಹಾರದ ಕುರಿತಂತೆ ಸಾರ್ವಜನಿಕರಿಂದ ಮನವಿಯನ್ನು ಸ್ವೀಕರಿಸಲಾಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ಪಂಚಗ್ಯಾರಂಟಿ ಯೋಜನೆಯ ತಾಲೂಕು ಅನುಷ್ಠಾನ ಸಮಿತಿಯ ಅಧ್ಯಕ್ಷರಾದ ರಿಯಾಜ್ ಬಾಬು ಸೈಯದ್ ಅವರು, ಕರ್ನಾಟಕ ರಾಜ್ಯ ಸರ್ಕಾರವು ಅರ್ಹ ಬಡವರಿಗೆ ಆರ್ಥಿಕವಾಗಿ ಶಕ್ತಿ ತುಂಬುವ ನಿಟ್ಟಿನಲ್ಲಿ ಪಂಚ ಗ್ಯಾರಂಟಿ ಯೋಜನೆಯನ್ನು ಅನುಷ್ಠಾನಪಡಿಸಿದ್ದು, ಈ ಯೋಜನೆ ನಿರೀಕ್ಷೆಗೂ ಮೀರಿ ಯಶಸ್ಸನ್ನು ಸಾಧಿಸಿದೆ. ಈ ಯೋಜನೆಯಿಂದ ವಂಚಿತರಾದ ಅರ್ಹ ಫಲಾನುಭವಿಗಳನ್ನು ಈ ಯೋಜನೆಗೆ ಸೇರಿಸುವ ನಿಟ್ಟಿನಲ್ಲಿ ಕಾಲಕಾಲಕ್ಕೆ ಸಭೆಗಳನ್ನು ನಡೆಸುವ ಮೂಲಕ ಜನಜಾಗೃತಿಯನ್ನು ಮೂಡಿಸಿ ಅರ್ಹರಿಗೆ ಈ ಯೋಜನೆಯ ಲಾಭವನ್ನು ಪಡೆದುಕೊಳ್ಳಲು ಅವಕಾಶ ಮಾಡಿಕೊಡುವುದೇ ನಮ್ಮ ಸಮಿತಿಯ ಮೊದಲ ಉದ್ದೇಶವಾಗಿದೆ ಎಂದರು. ಈ ಯೋಜನೆಯ ಪ್ರಯೋಜನವನ್ನು ಪಡೆಯಲು ತಾಂತ್ರಿಕ ತೊಂದರೆಗಳಾದಾಗ ಅಥವಾ ಇನ್ನಿತರ ಸಮಸ್ಯೆಗಳಾದಾಗ ಅದನ್ನು ಪರಿಹರಿಸುವ ನಿಟ್ಟಿನಲ್ಲಿ ಸಮಿತಿಯು ಕಾಲಮಿತಿಯೊಳಗಡೆ ಸ್ಪಂದಿಸಿ ಪರಿಹಾರವನ್ನು ಒದಗಿಸಿ ಅರ್ಹರನ್ನು ಈ ಯೋಜನೆಯ ವ್ಯಾಪ್ತಿಗೆ ಸೇರಿಸಲು ಪ್ರಾಮಾಣಿಕವಾಗಿ ಪ್ರಯತ್ನಿಸಲಾಗುತ್ತಿದೆ ಎಂದರು. ಪಂಚ ಗ್ಯಾರಂಟಿ ಯೋಜನೆಯ ಅನುಷ್ಠಾನಕ್ಕೆ ವಿವಿಧ ಇಲಾಖೆಗಳ ಅಧಿಕಾರಿಗಳು ಹಾಗೂ ಇಲಾಖೆಗಳು ಸಕಾಲಿಕವಾಗಿ ಸ್ಪಂದಿಸುತ್ತಿರುವುದರಿಂದ ಈ ಯೋಜನೆ ಇಂದು ರಾಷ್ಟ್ರವ್ಯಾಪಿ ಗಮನ ಸೆಳೆಯುವಂತಾಗಿದೆ ಎಂದರು. ನಮ್ಮ ಕ್ಷೇತ್ರದಲ್ಲಿ ಪಂಚ ಗ್ಯಾರಂಟಿ ಯೋಜನೆಯ ಸಮರ್ಪಕ ಅನುಷ್ಠಾನಕ್ಕೆ ನಮ್ಮ ನಾಯಕರಾದ RV. Deshpande ಅವರ ಮಾರ್ಗದರ್ಶನ ಮತ್ತು ನಿರ್ದೇಶನ ಬಹುಮೂಲ್ಯ ಪಾತ್ರವನ್ನು ವಹಿಸಿದೆ ಎಂದರು. ಸಭೆಯಲ್ಲಿ ಪಂಚ ಗ್ಯಾರಂಟಿ ಯೋಜನೆಯ ಜಿಲ್ಲಾ ಅನುಷ್ಠಾನ ಸಮಿತಿಯ ಸದಸ್ಯರಾದ ಅನಿಲ್ ದಂಡಗಲ್, ತಾಲೂಕು ಸಮಿತಿಯ ಸದಸ್ಯರು ಹಾಗೂ ವಿವಿಧ ಇಲಾಖೆಗಳ ಅಧಿಕಾರಿಗಳು ಉಪಸ್ಥಿತರಿದ್ದರು. ತಾಲೂಕ್ ಪಂಚಾಯತ್ ಕಾರ್ಯನಿರ್ವಹಣಾಧಿಕಾರಿ ಟಿ.ಸಿ. ಹಾದಿಮನಿಯವರು ಸ್ವಾಗತಿಸಿ ವಂದಿಸಿದರು. ಸಭೆಯಲ್ಲಿ 100ಕ್ಕೂ ಅಧಿಕ ಸಂಖ್ಯೆಯಲ್ಲಿ ಸಾರ್ವಜನಿಕರು ಭಾಗವಹಿಸಿದ್ದರು.
ಹಾಗೂ ತಹಸೀಲ್ದಾರ್ ಕಾರ್ಯಗಳು ಹಾಗೂ ಇವತ್ತು ಬಂದಂಥ IT GST ಸಮಸ್ಯೆ ಇರುವಂಥ ಹಾಗೂ ಕೆಲವೊಂದು ಕಾರಣದಿಂದ ಗೃಹಲಕ್ಷ್ಮಿದು 2000 ರೂಪಾಯಿ ಯಾರು ಬರ್ತಾ ಇಲ್ಲ, ಅವರನ್ನು ಇವತ್ತು ಕರೆದು ಇವತ್ತು ಅಧಿಕಾರಿಗಳದಾರ. ಕೆಲವು ನಮ್ಗೆ ತಿಂಗಳ ಪ್ರತಿ ಇದು ಪ್ರಗತಿ ಸಭೆ ಇರ್ತೈತೆ. ಆ ಸಭೆ ಆದ ನಂತರ ತಮ್ಮ ಒಂದು ಅಹವಾಲನ್ನು ನಾವು ತಗೋತೇವೆ. ದಯಮಾಡಿ ತಮ್ಮ ಸಮಾಧಾನದಿಂದ ಇರಬೇಕು ಹಾಗೂ ಪ್ರತಿ ಒಬ್ಬೊಬ್ಬರಾಗಿ ತಮ್ಮ ವಿಷಯವನ್ನು ಹೇಳಬೇಕಾದ್ರೆ ಆಮೇಲೆ ನಾವು ಕೇಳ್ಕೊತೇವೆ. ನಮ್ಮ ಸಭೆ ಆದ ನಂತರ ತಮ್ಮ ಅಹವಾಲನ್ನು ತಗೋತೇವೆ. ಇವತ್ತು ಇವತ್ತಿನ ದಿನ ನಮ್ಮ karnataka ರಾಜ್ಯದ ಮಾನ್ಯ ಮುಖ್ಯಮಂತ್ರಿಗಳಾದ ಶ್ರೀ siddaramaiah ಸರ್ಕಾರದ ನೇತೃತ್ವದ ಸರ್ಕಾರ ಪಂಚ ಗ್ಯಾರಂಟಿ ಯೋಜನೆಯನ್ನು ಜಾರಿಗೊಳಿಸಲಾಗಿದೆ. ಮೊದಲನೇದಾಗಿ ಶಕ್ತಿ ಯೋಜನೆ. ಶಕ್ತಿ ಯೋಜನೆ ಮಹಿಳೆಯರಿಗೂ ಆರ್ಥಿಕ ಹೊರೆಯನ್ನು ಕಡಿಮೆ ಮಾಡುವುದು ಹಾಗೂ ಅವರ ಸ್ವಾವಲಂಬನೆ ಅಭಿವೃದ್ಧಿ ಆಗುವ ಈ ಒಂದು ಯೋಜನೆ ಇವತ್ತು ನಮ್ಮ karnataka ರಾಜ್ಯದಲ್ಲಿ 500 ಕೋಟಿಗಿಂತ ಹೆಚ್ಚಿನ ಮಹಿಳೆಯರು ಪ್ರಯಾಣ ಮಾಡಿದ್ದಾರೆ. ನಮ್ಮ dandeli ನಗರದಲ್ಲಿ, ನಮ್ಮ dandeli ತಾಲೂಕಿಗೆ KSRTCಯಿಂದ ಪ್ರತಿ ತಿಂಗಳ ಹೆಣ್ಣು ಮಕ್ಕಳು ಪ್ರಯಾಣ ಮಾಡಿದ್ದು 30 ಲಕ್ಷಕ್ಕಿಂತ 30 ಲಕ್ಷ, 33 ಲಕ್ಷ ಮಟ್ಟ ಪ್ರಯಾಣ ಮಾಡಿದ್ದು ದಾಖಲೆ ಇದೆ. ಅದೇ ರೀತಿ ಅಂದ್ರೆ ಪ್ರತಿದಿನ 10,000ರಿಂದ 12,000 ಮಹಿಳೆಯರು ಪ್ರಯಾಣ ಮಾಡ್ತಾ ಇದ್ದಾರೆ ಇವತ್ತು ಬಸ್ಸಲ್ಲಿ. ಈ ರಾಜ್ಯ ಸರ್ಕಾರ ಈ ಯೋಜನೆಯನ್ನು ತಂದಿದ್ದು ಮಹಿಳೆಯರ ಒಂದು ಸ್ವಾವಲಂಬನೆ ಆಗಬೇಕು ಹಾಗೂ ಒಂದು ಆರ್ಥಿಕ ಪರಿಸ್ಥಿತಿಯನ್ನು ಸುಧಾರಣೆ ಆಗಬೇಕನ್ನೋ ಉದ್ದೇಶದಿಂದ. ಎರಡನೇದು ಗೃಹಲಕ್ಷ್ಮಿ ಯೋಜನೆ. ಬಡ ಹಾಗೂ ಮಧ್ಯಮ ವರ್ಗದ ಹಾಗೂ ಮನೆ ಯಜಮಾನಿಯವರಿಗೆ ಪ್ರತಿ ತಿಂಗಳ 2,000 ರೂಪಾಯಿ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಸಿಗುವ ಈ ಸವಲತ್ತನ್ನು ಇಡೀ ಇವತ್ತು ನಮ್ಮ ರಾಜ್ಯದಲ್ಲಿ 1 ಕೋಟಿ 33 ಲಕ್ಷಕ್ಕಿಂತ ಹೆಚ್ಚಿನ ಯುವ ಯುವ ಇದು ಹೆಚ್ಚಿನ ಜನ ಇದರದ್ದು ಈ ಲಾಭವನ್ನು ಪಡೆದುಕೊಳ್ತಾ ಇದ್ದಾರೆ. ಅನ್ನ ಭಾಗ್ಯ ಅಂತ ಯೋಜನೆ ಇವತ್ತು ಮೊದಲು 5 ಕೆಜಿಯನ್ನು ಕೊಡ್ತಿದ್ರು, ಈಗ 5 ಕೆಜಿಯನ್ನು ಜೋಡಿಸಿ 10 ಕೆಜಿ ಪ್ರತಿ ತಿಂಗಳ ಪ್ರತಿಯೊಂದು ಪಡಿತರ ಚೀಟಿ ಅಂದರೆ ಒಂದು ಫ್ಯಾಮಿಲಿಗೆ ಅವ್ರ ಮನೆಯಲ್ಲಿ 5 ಜನ ಇದ್ದರೆ 50 ಕೆಜಿ ಅಕ್ಕಿ ಉಚಿತವಾಗಿ ನಮ್ಮ ರಾಜ್ಯ ಸರ್ಕಾರದಿಂದ ಮಾನ್ಯ siddaramaiah ಮುಖ್ಯಮಂತ್ರಿ ಆದ ಅವರ ನೇತೃತ್ವದಲ್ಲಿ ಇವತ್ತು ಪ್ರತಿಯೊಂದು ಫ್ಯಾಮಿಲಿಗೆ ಇವತ್ತು 5 ಜನ ಇದ್ದರೆ 5 ಕೆಜಿ ಅಷ್ಟು ಇವತ್ತು ಆಹಾರ ಅಕ್ಕಿಯನ್ನು ಉಚಿತವಾಗಿ ಸಿಗ್ತಾ ಇದೆ. ಅದೇ ರೀತಿ ಇನ್ನೂ ಒಂದು ಬಹು ದೊಡ್ಡವಾದ ಯೋಜನೆ ಗೃಹ ಜ್ಯೋತಿ. ಗೃಹ ಜ್ಯೋತಿ 200 ಯೂನಿಟ್ ಅನ್ನು ಉಚಿತವಾಗಿ ರಾಜ್ಯ ಸರ್ಕಾರದಿಂದ ಪ್ರತಿ ಮನೆಗೆ ಸಿಗ್ತಾ ಇದೆ. ಆದರೆ ಕೆಲವೊಂದು ಎವರೇಜ್ ಇರುವುದರ ಪ್ರಕಾರ ಕೆಲವೊಬ್ಬರಿಗೆ 150 ಯೂನಿಟ್ ಸಿಗ್ತಾ ಇದೆ, ಕೆಲವೊಬ್ಬರಿಗೆ 170 ಸಿಗ್ತಾ ಇದೆ. ಆದರೆ 200 ಯೂನಿಟ್ ಅನ್ನು ಇದು ನಮ್ಮ dandeli ನಗರದಲ್ಲಿ 14,400 ಚಿಲ್ಲರ ಈ ಫಲಾನುಭವಿ ಇದ್ರದ್ದು ಈ ನಮ್ಮ dandeli ತಾಲೂಕಿನ ಅನುಭವಿಸ್ತಿದ್ದಾರೆ ಹಾಗೂ ಫಲಾನುಭವಿ ಇದ್ರದ್ದು ಲಾಭವನ್ನು ಪಡೆದುಕೊಳ್ತಾ ಇದ್ದಾರೆ. ಅದೇ ರೀತಿ ಯುವ ನಿಧಿ ವಿದ್ಯಾವಂತ ಯುವಕರು ಗ್ರಾಜ್ಯುಯೇಟ್ ಆಗಿ ಮನೆಯಲ್ಲಿ ಖಾಲಿ ಇದ್ದವರು ಹಾಗೂ ಡಿಪ್ಲೊಮಾ ಆಗಿದ್ದವರಿಗೆ ಇದು ನಮ್ಮ ತಾಲೂಕಿನಲ್ಲಿ 211 ಜನ ಇವತ್ತು ಇದರದ್ದು ಲಾಭವನ್ನು ಪಡೆದುಕೊಳ್ತಾ ಇದ್ದಾರೆ. ಡಿಗ್ರಿ ಆಗಿದ್ದವ್ರಿಗೆ 3,000, ಡಿಪ್ಲೊಮಾ ಆಗಿದ್ದವ್ರಿಗೆ 1,500 ಪ್ರತಿ ತಿಂಗಳ ಮಾಸಿಕವನ್ನು ಪಡೆದುಕೊಳ್ತಾ ಇದ್ದಾರೆ. ಹಾಗೂ ಇವು ಈ ಎಲ್ಲ ಯೋಜನೆ ಆದ ನಂತರ ಇನ್ನು ನಮ್ಮ ಗೃಹಲಕ್ಷ್ಮಿ ಯೋಜನೆಯಲ್ಲಿ IT GST ಆಗಿ ಕೆಲವೊಂದು ಬಡವರದಾರ, ಅವ್ರಿಗೆ ತಪ್ಪಾಗಿ IT GST ಆಗಿದೆ ಅನ್ನೋ ಕಾರಣಕ್ಕಾಗಿ ಇವತ್ತು ನಿಮ್ಮನ್ನು ಕರೆದು ಇವತ್ತು ಅಧಿಕಾರಿಗಳನ್ನು ಕರೆದಿದ್ದೀವಿ. ಕೆಲವೊಂದು ನಿಮ್ಮ ಆಧಾರ್ ಕಾರ್ಡ್ ಮ್ಯಾಪಿಂಗ್ ಆಗಿಲ್ಲ, ಬ್ಯಾಂಕಿಗೆ ಸೀಡಿಂಗ್ ಆಗಿಲ್ಲ ಅಂತ ಕೆಲವೊಂದು ತೊಂದರೆ ಇದೆ. ಆ ಇವತ್ತು ಸಮಸ್ಯೆಯನ್ನು ಪರಿಹರಿಸಬೇಕಂತ ಹೇಳಿ ಕರೆದ್ವಿ. ಅದು IT GST ಏನಿದೆ ಅಂದ್ರೆ, ತಾವು IT GST ಇಲ್ಲ ಅಂತೇಳಿ ಆಡಿಟರ್ ಇಲ್ಲಾಂದ್ರೆ ಟ್ಯಾಕ್ಸ್ ಡಿಪಾರ್ಟ್ಮೆಂಟಿಂದ ನೀವು ಆ ಪೇಪರನ್ನು ತೊಗೊಂಡು ಬಂದರೆ ತಮ್ಮ ಮನವಿಯನ್ನು ಕೊಟ್ಟಿದ್ರೆ ನಾವು ಮಾನ್ಯ ನಮ್ಮ ಶಾಸಕರು ಮೊನ್ನೆ ನಾವು ಹೇಳಿದಾಗ ಅವ್ರು ಹೇಳಿದ್ದಾರೆ, ನೀವು ಆ ಪೇಪರ್ ಎಲ್ಲ ಅವ್ರ ಕಡೆ ಇಲ್ಲ ಅಂತೇಳಿ ಒಂದು ಅಪ್ಲಿಕೇಶನ್ ಬರ್ಕೋರಿ, GSTಗೆ ಸಂಬಂಧ ಇಲ್ಲ ಹಾಗೂ IT GST ಇಲ್ಲ ಅಂತೇಳಿ ಆ ಇಲಾಖೆಯಿಂದ ತೊಗೊಂಡು ಅವ್ರ ಕಡೆಯಿಂದ ಅಪ್ಲಿಕೇಶನ್ ತಗೊಳ್ಳಿ, ನಾನೇ ಸ್ವತಃ ಮಂಗಳೂರು ಕಮಿಷನರ್ಗೆ ಮಾತಾಡಿ ಆ ಸಮಸ್ಯೆಯನ್ನು ಪರಿಹರಿಸೋಣ ಅಂತೇಳಿ ಅವ್ರು ಹೇಳಿದ್ದಾರೆ. ಪದೇ ಪದೇ ನಮ್ಮ ಶಾಸಕರು ಹೇಳ್ತಾ ಇರ್ತಾರೆ, ನಮ್ಮ ದೇಶಪಾಂಡೆ ಸಾಹೇಬರು ಪದೇ ಪದೇ ಹೇಳ್ತಾರೆ, ಯಾರಿಗೂ ಈ ಸವಲತ್ತನ್ನು ಸಿಗ್ತಾ ಇಲ್ಲ, ಅವರನ್ನು ನಾವು ತಾವು ಕರೆದು ವಿಚಾರಣೆ ಮಾಡಬೇಕು ಹಾಗೂ ತಮ್ಮ ಮನೆ ಮಠ ಹೋಗಿ ಮಾತಾಡ್ಬೇಕಂತೇಳಿ ನಮಗೆ ಪದೇ ಪದೇ ಹೇಳ್ತಾ ಇರ್ತಾರೆ ದೇಶಪಾಂಡೆ ಸಾಹೇಬ್ರ. ಆದ್ರೆ ಈ ಸಲ ನಿಮ್ಗೆಲ್ಲರಿಗೂ ನಾವು ಕರೆದಿದ್ದೇವೆ, ಒಂದು ಸಮಸ್ಯೆಯನ್ನು ಬಗೆಹರಿಸಲಿಕ್ಕೆ ನಾವು ಪ್ರಯತ್ನ ಮಾಡ್ತೇವೆ, ಆ ಪ್ರಯತ್ನ ಮಾಡ್ತೇವೆ ಅಂತೇಳಿ ಇವತ್ತು ನಾವು ಸಭೆಯನ್ನು ಕರೆದಿದ್ದೆ. ಇವತ್ತು ನಮ್ಮ ಈ ಮಾಸಿಕ ಪ್ರಗತಿ ಪರಿಶೀಲನೆ ಸಭೆ ಇರ್ತೈತಿ. ಆ ಸಭೆ ಆದ ನಂತರ ತಮಗೆ ನಾವು ತಮ್ಮ ಅಹವಾಲನ್ನು ಸ್ವೀಕರಿಸ್ತೇವೆ. ಸಹಕರಿಸ್ಬೇಕಂತೇಳಿ ಒಬ್ಬೊಬ್ಬರು ತಮ್ಮ ಅಹವಾಲನ್ನು ತಗೊಂಡು ಬಂದ್ರೆ ನಾವು ಮಾತಾಡಿ ಬಗೆಹರಿಸೋಣ. ಎಷ್ಟು ನಮ್ಮ ಕೈಯಲ್ಲಿ ಆಗ್ತೈತಿ ಅಷ್ಟು ನಾವು ಪ್ರಯತ್ನ ಮಾಡ್ತೇವೆ. ಜೈ ಹಿಂದ್, ಎಲ್ಲರಿಗೂ ನಮಸ್ಕಾರ.